ರೇವಣ್ಣ ಅವರೇ ಒಂದು ಹೇಳಿಕೆ ಕೊಟ್ಟಿದ್ರು, ಏನಂತ, ಇವು ಹಳೆ ವಿಡಿಯೋಗಳು, ಐದಾರು ವರ್ಷದಿಂದ ಕೊಟ್ಟಂಥ ಇದ್ದಂಥ ವಿಡಿಯೋಗಳು, ಹಾಗಿದ್ರೆ ನಿಮಗೆ ಗೊತ್ತು, ನಿಮ್ಮ ಹೆಂಡತಿಗೂ ಗೊತ್ತು, ಅಜ್ಜಗೂ ಗೊತ್ತು, ಈ ಈ ಕುಮಾರಸ್ವಾಮಿ ಇದಾರಲ್ಲ ಮಾಜಿ ಮುಖ್ಯಮಂತ್ರಿ, ನಿಮಗೂ ಗೊತ್ತು, ಇಡೀ ಕುಟುಂಬಕ್ಕೆ ಗೊತ್ತು ಪ್ರಜ್ವಲ್ ರೇವಣ್ಣನ ಈ ಕ್ರೌರ್ಯ.
ಇವತ್ತೇನು ದೇವೇಗೌಡರ ಕುಟುಂಬದ ಏನು ರಾಜಕಾರಣ ಮಾಡಕತ್ತಾರ, ಅದಕ್ಕೆ ಅವರು ಬಿ ಜೆ ಪಿದಾಗ ಹೋಗ್ಯಾರ. ಇವರಿಗೆಲ್ಲ ಗೊತ್ತದ ಮೊದಲೇ ಪ್ರಜ್ವಲ್ ರೇವಣ್ಣ ಈಟೆಲ್ಲ ಮಾಡಿದ್ದಾನೆ. ಅಲ್ಲಿ ಬಿ ಜೆ ಪಿ ಒಳಗೆ ಹೋದ್ರೆ ಮಾತ್ರ ಅಲ್ಲಿ ವಾಷಿಂಗ್ ಪೌಡ್ರ್ ಹಾಂ ವಾಷಿಂಗ್ ಮಷಿನ್ದೊಳಗೆ ಹಾಕಿ ತೆಗೆದು ಪುನಃ ಮತ್ತೆ ತಾವು ಅನ್ನೋದು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಅನ್ನೋ ಸಲುವಾಗಿಯೇ ಅವರು ಹೋಗಿದ್ದಾರೆ.
ಪ್ರಜ್ವಲ್ ರೇವಣ್ಣ ಒಬ್ಬ ಕ್ಯಾಂಡಿಡೇಟ್ ಇರೋದ್ರಿಂದ ದೇಶದಿಂದ ಹೊರಗೆ ಹೋಗ್ತಾರ ಅಂತಂದ್ರೆ ಯಾರಿಗೂ ಗೊತ್ತಿರಲಾರ್ದೆ ಅಂತೂ ಹೋಗಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ದೇಶದ ಸರ್ಕಾರಕ್ಕೆ ಒಬ್ಬ ವ್ಯಕ್ತಿಯನ್ನ ವಾಪಸ್ ನಮ್ಮ ದೇಶಕ್ಕೆ ಕರ್ಕೊಂಡು ಬರೋದು ಏನು ದೊಡ್ಡ ವಿಷಯ ಅಲ್ಲ.
ಭೂಮಿಯ ಮೇಲೆ ಎಲ್ಲೇ ಇದ್ದರೂ ಹುಡುಕಿ ತಂದು ಜೈಲಿಗೆ ತಳ್ಳಲೇಬೇಕು, ಪ್ರಜ್ವಲ್ ರೇವಣ್ಣಗೆ ಜೈಲಿಗೆ ಹಾಕಲೇಬೇಕು, ಸಿದ್ದರಾಮಯ್ಯ ಅವರೇ ಪ್ರಜ್ವಲ್ ರೇವಣ್ಣ ಬಂಧನ ಮಾಡಲೇಬೇಕು, ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು, ಪ್ರಜ್ವಲ್ ರೇವಣ್ಣ ಬಂಧನ ಆಗಲೇಬೇಕು. karnataka ದ ಮುಖ್ಯಮಂತ್ರಿಯವರಿಗೆ ಪ್ರಜ್ಞಾವಂತ ನಾಗರಿಕರಿಂದ ನಾವು ಪತ್ರ ಬರಿತಾ ಇದ್ದೀವಿ, ಇದನ್ನು ಅವ್ರಿಗೆ ಕಳಿಸ್ತಾ ಇದ್ದೀವಿ. ಗುಲ್ಬರ್ಗದೊಳಗೂ ನಾವು ಇದನ್ನು ಬೀದಿ ಬದಿ ಪ್ರತಿಭಟನೆಯನ್ನು ಮಾಡಿ ಈ ಪತ್ರ ಕೊಡ್ಲತ್ತೀವಿ. ರೇವಣ್ಣ ಅವರೇ ಒಂದು ಹೇಳಿಕೆ ಕೊಟ್ಟಿದ್ರು, ಏನಂತ, ಇವು ಹಳೆ ವಿಡಿಯೋಗಳು, ಐದಾರು ವರ್ಷದಿಂದ ಕೊಟ್ಟಂಥ ಇದ್ದಂಥ ವಿಡಿಯೋಗಳು, ಹಾಗಿದ್ರೆ ನಿಮಗೆ ಗೊತ್ತು, ನಿಮ್ಮ ಹೆಂಡತಿಗೂ ಗೊತ್ತು, ಅಜ್ಜಗೂ ಗೊತ್ತು, ಈ ಈ ಕುಮಾರಸ್ವಾಮಿ ಇದಾರಲ್ಲ ಮಾಜಿ ಮುಖ್ಯಮಂತ್ರಿ, ನಿಮಗೂ ಗೊತ್ತು, ಇಡೀ ಕುಟುಂಬಕ್ಕೆ ಗೊತ್ತು ಪ್ರಜ್ವಲ್ ರೇವಣ್ಣನ ಈ ಕ್ರೌರ್ಯ. ಹಾಗಿದ್ರ ನಿಮ್ಮೆಲ್ಲರ ತನಿಖೆನೂ ಆಗಬೇಕು, ಎಲ್ಲರ ತನಿಖೆನೂ ಎಸ್ ಐ ಟಿಗೆ ನಾವು ಆಗ್ರಹ ಮಾಡ್ತೀವಿ, ಇಡೀ ಅವರೆಲ್ಲರನ್ನೂ ನೀವು ತನಿಖೆ ಮಾಡಿರಿ ಅಂತ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀವಿ. Then Revanna ಅವರಿಗೆ ಬೇಲ್ ಮಾಡಿದಾಗ ಮನೆಯ ಜನ ಆರತಿ ಎತ್ತಿ ಸ್ವಾಗತ ಮಾಡ್ತಾರೆ. ನಾಚಿಕೆ ಬರಬೇಕು. ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿ ಇದ್ದಿರುವ ಕುಟುಂಬ, ಇವ್ರ ಮನೆಯೊಳಗೆ ಎಮ್ ಎಲ್ ಎ ಎಂ ಪಿ ಶಾಸಕರು ಸುಡುಗಾಡು ಸಿದ್ದನಮಠ ಎಲ್ಲ ಅಧಿಕಾರ ಸಂಪತ್ತು ನಿಮ್ಮ ಮನೆಯೊಳಗೆ ಇಟ್ಕೊಂಡು ಹಾಸನದ ಜನತೆಯನ್ನು ನುಂಗಿ ನುಣಿತಿದ್ದೀರಲ್ಲ, ನಾಚಿಕೆ ಆಗಬೇಕು ನಿಮ್ಗೆ.
ಈಗ ಸದ್ಯಕ್ಕೆ ಹಾಸನ ಅಂದ ತಕ್ಷಣ ಮೊದಲು ಪದ ಎಲ್ಲರಿಗೂ ನೆನಪಾಗೋದು ಪೆನ್ ಡ್ರೈವ್ ಅಂತೇಳಿ. ಏನು ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಪ್ರಜ್ವಲ್ ರೇವಣ್ಣ ಒಬ್ಬ ಕ್ಯಾಂಡಿಡೇಟ್ ಇರೋದ್ರಿಂದ ದೇಶದಿಂದ ಹೊರಗೆ ಹೋಗ್ತಾರ ಅಂತಂದ್ರೆ ಯಾರಿಗೂ ಗೊತ್ತಿರಲಾರ್ದೆ ಅಂತೂ ಹೋಗಕ್ಕೆ ಸಾಧ್ಯ ಇಲ್ಲ. ಇನ್ನು ನಮ್ಮ ದೇಶದ ಸರ್ಕಾರಕ್ಕೆ ಒಬ್ಬ ವ್ಯಕ್ತಿಯನ್ನ ವಾಪಸ್ ನಮ್ಮ ದೇಶಕ್ಕೆ ಕರ್ಕೊಂಡು ಬರೋದು ಏನು ದೊಡ್ಡ ವಿಷಯ ಅಲ್ಲ. ಅದ್ರಾಗೂ ಇಷ್ಟು ದೊಡ್ಡ ಕ್ರೈಮ್ಗಳು ಮಾಡಿರೋಂಥ ಒಬ್ಬ ವ್ಯಕ್ತಿಯನ್ನ ವಾಪಸ್ ಕರ್ಕೊಂಡು ಬರೋದು ದೊಡ್ಡ ವಿಷಯ ಅಲ್ಲ. ಆದ್ರೆ ಅದಕ್ಕೆ ಅವರು ಮನಸ್ಸು ಮಾಡ್ಬೇಕಾಗ್ಯದ ಅಷ್ಟೇ. ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಅಂತೂ ಆಗಲೇಬೇಕು. ಅದ್ರ ಜೊತೆಗೆ ಪ್ರಜ್ವಲ್ ರೇವಣ್ಣನ ಈ ವಿಡಿಯೋಗಳನ್ನು ನನ್ನ ಹತ್ರ ಇದಾವ, ನನ್ನ ಹತ್ರ ಈ ವಿ ಇಷ್ಟೆಲ್ಲ ಹಳೆ ಹಳೆ ವಿಡಿಯೋಗಳು ನನ್ನ ಹತ್ರ ಇದಾವ ಅಂತ ಮೊದಲಿಂದ ಅವ್ರ ಕಾರ್ ಡ್ರೈವರ್ ಆಗಿರ್ಬೋದು, ಬೇರೆ ಕೆಲವೊಬ್ಬರು ಮಾಹಿತಿ ಅದ ಅಂಥೇಳಿ ಏನದ ಅಲ್ಲ, ಮೊದಲು ಅವ್ರನ್ನೂ ಅರೆಸ್ಟ್ ಮಾಡ್ರಿ ರೇವಣ್ಣನ ಜೊತೆಗೆ. ಯಾಕಂದ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಪ್ರೈವೇಟ್ ಇರೋಂತಹ ವಿಷಯಗಳು ಪಬ್ಲಿಕ್ನಾಗ ತರೋದಲ್ಲ, ಅದು ಆ ಏನಂತೀರಿ, ಕಾನೂನು ಕಾನೂನು ಪ್ರಕಾರ ತಪ್ಪಾಗಿದ್ದದು. ಯಾಕಂದ್ರೆ ಕಾನೂನು ಒಳಗೆ ಏನು ಹೇಳ್ತದ, ನಮ್ಮ ಪ್ರೈವೇಟ್ ವಿಷಯ ಅದು ನಮಗಷ್ಟ ಮಾತ್ರ, ಅದನ್ನು ಪಬ್ಲಿಕ್ ಆಗಿ ಎಲ್ಲೂ ರಿಲೀಸ್ ಮಾಡುವಂಗಿಲ್ಲ. ಈ.
ಆತನಿಗೆ ಕೇಂದ್ರ ಸರ್ಕಾರ ಮತ್ತು ಏನವ್ರ ಬೆಂಬಲದ ಬೆಂಬಲಿಂದೇ ಅವ ಇಡೀ ಬೇರೆ ಬೇರೆ ದೇಶದಲ್ಲಿ ಅಡ್ಡಾಡ್ತಾ ಇದ್ದಾನೆ. ಆತನಿಗೆ ಕೂಡಲೇ ಬಂಧಿಸಬೇಕು. ಇಡೀ ಅವರು ಜೆ ಡಿ ಎಸ್ಸಿನ ಇರ್ತಕ್ಕಂಥವ್ರು ಎಲ್ಲರೂ ಏನು ಚರ್ಚೆ ಮಾಡ್ತಾ ಇದ್ದಾರೆ, ಆ ಪ್ರಜ್ವಲ್ ರೇವಣ್ಣನ ಯಾರು ವಿಡಿಯೋ ಬಿಟ್ಟರು, ಯಾರು ಇದು ಮಾಡ್ರು, ಇಡೀ ಇದೇನೇ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಆತ ಮಾಡೋದು ತಪ್ಪು ಅಂತಕ್ಕಂಥದ್ದು ಕುಮಾರಸ್ವಾಮಿ ಹೇಳ್ತಾ ಇಲ್ಲ, ಇದರ ಜೆ ಡಿ ಎಸ್ ಲೀಡರ್ಗಳು ಹೇಳ್ತಾ ಇಲ್ಲ.
ಮಾಧ್ಯಮಗಳಲ್ಲಿ ಹೆಚ್ಚಾಗಿ ಬರ್ತಾ ಇರೋದು ಮತ್ತು ರಾಜಕಾರಣಿಗಳು ಕೂಡ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಅದು ಪೆನ್ ಡ್ರೈವ್ ಯಾರು ಮಾಡ್ಯಾರ, ಯಾರು ಹಂಚ್ಯಾರ, ರಿಕಾರ್ಡ್ ಯಾರು ಮಾಡ್ಯಾರ, ಅವ್ರು ಮಾಡೋದೇನು ಅಪರಾಧ ಏನೋ ಅಪರಾಧ ಅಲ್ಲ, ಅವರು ಒಳ್ಳೇದೇ ಮಾಡಿದ್ದಾರೆ. ಯಾಕಂದ್ರೆ ಒಂದು ವೇಳೆ ಅವ್ರು ಮಾಡ್ತಿದ್ದಿಲ್ಲ ಅಂದರೆ ಇನ್ನೂ ಎಷ್ಟೋ ಹೆಣ್ಮಕ್ಳು ಮ್ಯಾಗ ಇವರು ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾ ಇದ್ದರು ಅಂತ ಗೊತ್ತಾಗ್ತದೆ ನಮಗೆ. ಮತ್ತು ಇವತ್ತೇನು ದೇವೇಗೌಡರ ಕುಟುಂಬದ ಏನು ರಾಜಕಾರಣ ಮಾಡಕತ್ತಾರ, ಅದಕ್ಕೆ ಅವರು ಬಿ ಜೆ ಪಿದಾಗ ಹೋಗ್ಯಾರ. ಇವರಿಗೆಲ್ಲ ಗೊತ್ತದ ಮೊದಲೇ ಪ್ರಜ್ವಲ್ ರೇವಣ್ಣ ಈಟೆಲ್ಲ ಮಾಡಿದ್ದಾನೆ, ಅಲ್ಲಿ ಬಿ ಜೆ ಪಿ ಒಳಗೆ ಹೋದ್ರೆ ಮಾತ್ರ ಅಲ್ಲಿ ವಾಷಿಂಗ್ ಪೌಡ್ರ್ ಹಾಂ ವಾಷಿಂಗ್ ಮಷಿನ್ದೊಳಗೆ ಹಾಕಿ ತೆಗೆದು ಪುನಃ ಮತ್ತೆ ತಾವು ಅನ್ನೋದು ರಾಜಕೀಯವಾಗಿ ಬೆಳಿಬೇಕು ಅನ್ನೋ ಅನ್ನೋ ಸಲುವಾಗಿಯೇ ಅವರು ಹೋಗಿದ್ದಾರೆ.
ಒಂದು ಮಹಿಳೆಗಾದ್ರೇ ನಾವು ಇಡೀ ದೇಶದಲ್ಲೇ ಒಂದು ಉಗ್ರವಾದ ಹೋರಾಟ ಮಾಡೋದು, ಅವ್ರಿಗೆ ನೇಣು ಶಿಕ್ಷೆ ಆಗಲಿ, ಏನೋ ಇನ್ನೊಂದಾಗಲಿ ಇನ್ನೊಂದಾಗಲಿ ಅಂತ ಎಲ್ಲ ಸಂಘಟನೆಗಳು ಬೀದಿಗಿಳಿದು ಒಂದು ಹೋರಾಟವನ್ನು ಮಾಡ್ತೀವಿ. ಒಂದು ಮಹಿಳೆಗಾದರೆ ಆ ಊರಲ್ಲಿ ಇಡೀ ಊರ ಊರಲ್ಲಿರುವಂಥ ಮಹಿಳೆಯರನ್ನೇ ತಲೆ ಮಹಿಳೆಯರೇ ತಲೆ ತಗ್ಗಿಸುವಂಥ ಒಂದು ನಾಚಿಕೆಗೇಡು ಅಂತೀವಿ. ಅಂಥದ್ರಲ್ಲಿ ಹಾಸನದಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ಇಂಥ ಒಂದು ಕೃತ್ಯ ಮಾಡಿ ತಲೆ ಮಾರ್ಚ್ಕೊಂಡು ದೇಶವನ್ನು ಬಿಟ್ಟು ಹೊರ ದೇಶಕ್ಕೆ ಹೋಗಿ ಆರಾಮವಾಗಿ ಏನೂ ಆಗೇ ಇಲ್ಲ, ನಾನು ಏನೂ ಮಾಡೇ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ಕೂತಿದ್ದಾನಂದರೆ ನಾವು ಇಡೀ ಒಂದು ದೇಶನೇ ತಲೆ ತಗ್ಗಿಸುವಂಥ ಸಂಗತಿ ಇದು. ಅದಕ್ಕಾಗಿ ಇವತ್ತು ನಮ್ಮ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಏನಂತ ಸಲ್ಲಿಸಿದ್ವಿ, ಇದೇನು ದೊಡ್ಡ ಕೆಲಸ ಅಲ್ಲ, ದೇಶ ಬಿಟ್ಟು ಹೋದವನನ್ನು ತರುವಂಥದ್ದು, ಅವನನ್ನು ಕೂಡಲೇ ಬಂಧಿಸಿ ತರುವಂಥದ್ದಾಗಬೇಕು.
ಲೈಂಗಿಕ ಕಿರುಕುಳ ಮಾಡಿ ನಮ್ಮ ನಮ್ಮ ದೇಶದ ನಮ್ಮ ರಾಜ್ಯ ಅಲ್ಲದೆ ನಮ್ಮ ದೇಶಕ್ಕೆ ಇದ್ರ ಕಳಂಕ ತಂದಿರತಕ್ಕಂಥ ನಮ್ಮ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ರೆ ಇದನ್ನು ನಾವು ಖಡಾಖಂಡಿತವಾಗಿ ನಾವು ಎಲ್ಲ ಒಕ್ಕೂಟದ ವತಿಯಿಂದ ಖಂಡನೆ ಮಾಡ್ತೇವೆ. ಮತ್ತು ಇದು ಯಾರು ತಪ್ಪು ಮಾಡ್ಯಾರ, ತಪ್ಪು ಮಾಡಿದವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು.